ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಇತ್ತೀಚೆಗೆ ಒಂದು ರಿಕ್ವೆಸ್ಟ್ ತುಂಬಾನೇ ಬರ್ತಾ ಇತ್ತು, ಪೈಲ್ಸ್ ತೊಂದರೆ ಇದೆ, ಇದಕ್ಕೆ ಏನಾದ್ರೂ ಪರಿಹಾರ ತಿಳಿಸಿ ಅಂತ. ಅದಕ್ಕೆ ಪೈಲ್ಸ್ ಇರೋರ್ಗೆಲ್ರಿಗೂ ಹೆಲ್ಪ್ ಆಗ್ಲಿ ಅಂತ ಈ ವಿಡಿಯೋವನ್ನ ಶೇರ್ ಮಾಡ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ. ಪೈಲ್ಸ್ ಸಮಸ್ಯೆ ಕೇವಲ ಕೂತು ಕೆಲಸ ಮಾಡೋರಿಗೆ, ತುಂಬಾ ಒಂದು ಉಷ್ಣಾಂಶ ಅಂದ್ರೆ ತುಂಬಾ ಹೀಟ್ ಅಲ್ಲಿ ಕೆಲಸ ಮಾಡೋರಿಗೆ ಬರುತ್ತೆ ಅನ್ಕೊಳ್ತೀವಿ ಅಲ್ವಾ, ಅದು ತಪ್ಪು. ಪೈಲ್ಸ್ ಸಮಸ್ಯೆ ಯಾರ ಒಂದು ಲೈಫ್ ಸ್ಟೈಲ್ ಸರಿ ಇರಲ್ವೋ, ಯಾರ ಒಂದು ಫುಡ್ ಹ್ಯಾಬಿಟ್ ಸರಿ ಇರಲ್ವೋ ಅವರಿಗೂ ಕೂಡ ಬರುತ್ತೆ. ಸ್ನೇಹಿತರೆ, ನಿಮ್ಗೇನಾದ್ರೂ ಪೈಲ್ಸ್ ಸಮಸ್ಯೆ ಇದೆ ಅಂದ್ರೆ ಫಸ್ಟ್ ನೀವು ನಿಮ್ಮ ಡಯಟ್ ಅನ್ನ ನೋಡ್ಕೊಳ್ಳಿ. ನೀವೇನನ್ನ ಸೇವಿಸ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ಗಮನ ಇರ್ಬೇಕು. ನೀವು ಸರಿಯಾದ ಡಯಟ್ ಅನ್ನ ಮೇಂಟೈನ್ ಮಾಡ್ತಿಲ್ಲ ಅಂದ್ರೆ ಖಂಡಿತವಾಗ್ಲೂ ಪೈಲ್ಸ್ ಸಮಸ್ಯೆ ಕ್ಯೂರ್ ಆಗೋದಿಲ್ಲ, ಮತ್ತೆ ಮತ್ತೆ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಿದ್ರೆ ಯಾವ ರೀತಿ ಆಹಾರ ಕ್ರಮವನ್ನ ನಾವು ಪೈಲ್ಸ್ ಬಂದಿದ್ರೆ ಪಾಲಿಸ್ಬೇಕು? ಒಂದು ಡಯಟ್ ಅಲ್ಲಿ ಫೈಬರ್ ಇದೆಯಾ ಅಂತ ನೀವು ನೋಡ್ಕೋಬೇಕಾಗತ್ತೆ. ಹೌದು ಸ್ನೇಹಿತರೆ, ನಾವು ಸೇವಿಸುವಂತ ಆಹಾರದಲ್ಲಿ ನಾರಿನ ಅಂಶ ಇದೆಯಾ ಇಲ್ವಾ ಅಂತ ನೋಡ್ಕೋಬೇಕು. ನಾರಿನ ಅಂಶ ಇಲ್ಲ, ನಮ್ಮ ದೇಹಕ್ಕೆ ಸಿಕ್ತಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಪೈಲ್ಸ್ ಬರೋ ಸಾಧ್ಯತೆಗಳು ಹೆಚ್ಚಿರುತ್ತೆ. ಬಂದ್ರೆ ಅದನ್ನ ಕ್ಯೂರ್ ಮಾಡ್ಕೊಳ್ಳೋದು ಕೂಡ ಕಷ್ಟ ಆಗುತ್ತೆ. ನಮ್ಮ ಒಂದು ಡಯಟ್ ಅಲ್ಲಿ ನೀರಿನ ಅಂಶ, ನಾರಿನ ಅಂಶ ಇದೆರಡೂ ನಮ್ಮ ದೇಹಕ್ಕೆ ಪ್ರತಿನಿತ್ಯ ಸಿಗ್ಬೇಕು. ಆಗ ಮಾತ್ರ ಪೈಲ್ಸ್ ಸಮಸ್ಯೆ ಬರೋದಿಲ್ಲ, ಬಂದಿದ್ರು ಕ್ಯೂರ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ನೀವು ನಿಮ್ಮ ಡಯಟ್ ಅಲ್ಲಿ ನಾರಿನ ಅಂಶವನ್ನ ಆಡ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಗೆ ನಾರಿನ ಅಂಶ ಮೂಲಂಗಿನಲ್ಲಿ ಸಿಗತ್ತೆ, ಕ್ಯಾರೆಟ್ ಅಲ್ಲಿ ಸಿಗತ್ತೆ, ಆ ಜೊತೆಗೆ ಸೌತೆಕಾಯಲ್ಲಿ ಸಿಗತ್ತೆ, ದಪ್ಪ ಮೆಣಸಿನ್ಕಾಯಲ್ಲಿ ಸಿಗತ್ತೆ, ಸಿಹಿ ಗುಂಬಳದಲ್ಲಿ ಸಿಗತ್ತೆ, ಬೂದು ಗುಂಬಳದಲ್ಲಿ ಸಿಗತ್ತೆ. ಯಾವ್ದ್ಯಾವ್ದ್ರಲ್ಲಿ ನಾರಿನ ಅಂಶ ಇದೆ ನೋಡ್ಕೊಳ್ಳಿ. ಪಾಲಕ್ ಸೊಪ್ಪಲ್ಲಿ ಸಿಗತ್ತೆ, ಸೊಪ್ಪುಗಳನ್ನ ಸೇವಿಸ್ಬೋದು. ಹಣ್ಣುಗಳಲ್ಲಿ ಸೇಬನ್ನ ತಿನ್ಬೋದು, ಕರ್ಬೂಜವನ್ನ ತಿನ್ಬೋದು, ಕಲ್ಲಂಗಡಿಯನ್ನ ತಿನ್ಬೋದು. ಮತ್ತೆ ನೀವು ಬಾರ್ಲಿಯನ್ನ ಸೇವಿಸ್ಬೋದು, ಬಾಳೆಹಣ್ಣನ್ನ ತಿನ್ಬಹುದು, ಕೆಂಪಕ್ಕಿಯನ್ನ ತಿನ್ಬೋದು, ಓಟ್ಸ್ ಅನ್ನ ತಿನ್ಬಹುದು. ಈ ರೀತಿ ಯಾವ್ದ್ರಲ್ಲಿ ನಾರಿನ ಅಂಶ ಹೆಚ್ಚಿದೆ ಅದನ್ನ ನೋಡ್ಕೊಂಡು ನೀವು ಸೇವಿಸಿ. ಪ್ರತಿನಿತ್ಯ ನೀವು ಬಾರ್ಲಿ ಗಂಜಿಯನ್ನ ಕುಡಿಯೋದಕ್ಕೆ ಶುರು ಮಾಡಿ. ಬಾರ್ಲಿಯನ್ನ ತಗೊಂಡ್ಬಂದು ಅದನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಬಿಸಿಲಲ್ಲಿ ಒಣಗಿಸ್ಬಿಡಿ. ನಂತರ ಅದಕ್ಕೆ ಒಂದ್ ನಾಲ್ಕೇ ನಾಲ್ಕು ಕಾಳು ಕಾಳು ಮೆಣಸುಗಳನ್ನ ಹಾಕ್ಬಿಟ್ಟು, ಕರಿ ಮೆಣಸು ಅಂತ ಹೇಳ್ತೀವಲ್ವಾ, ಕಾಳು ಮೆಣಸು, ಅದನ್ನ ಹಾಕ್ಬಿಟ್ಟು ಪೌಡರ್ ಮಾಡ್ಕೊಂಡ್ಬಿಡಿ. ಪ್ರತಿನಿತ್ಯ ಒಂದೊಂದ್ ಸ್ಪೂನ್ ಹಾಕೊಂಡು ನೀವು ಗಂಜಿ ಮಾಡ್ಕೊಂಡು ಕುಡೀರಿ. ದಿನದ ಯಾವುದೇ ಟೈಮಲ್ಲಿ ಬೇಕಿದ್ರು ಕುಡಿಬಹುದು. ಇದರಿಂದ ನಿಮ್ಮ ಪೈಲ್ಸ್ ಗುಣ ಆಗೋದಕ್ಕೆ ತುಂಬಾ ಸಹಾಯ ಆಗತ್ತೆ. ಜೊತೆಗೆ ಬಾಳೆಹಣ್ಣು, ಪಚ್ಚ ಬಾಳೆಹಣ್ಣನ್ನ ತಗೊಂಡು ಬೆಳಗ್ಗೆನೆ ತಗೊಂಡು ಅದನ್ನ ಮಧ್ಯಕ್ಕೆ ಕಟ್ ಮಾಡ್ಕೊಳ್ಳಿ. ಸಿಪ್ಪೆ ತೆಗೆದ್ಬಿಡಿ, ಮಧ್ಯಕ್ಕೆ ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರ್ ಅನ್ನ ಅದ್ರ ಮೇಲೆ ಹಾಕ್ಬಿಟ್ಟು ಕ್ಲೋಸ್ ಮಾಡಿ ಇಟ್ಬಿಡಿ. ಅದನ್ನ ನೀವು ಸಂಜೆ ತಿನ್ಬೇಕು. ಬೆಳಗ್ಗೆ ಈ ರೀತಿ ಮಾಡಿ ಇಟ್ಬಿಟ್ಟು ರಾತ್ರಿ ಮಲ್ಗೋಕ್ ಮುಂಚೆ ನೀವು ತಿನ್ಬೇಕು. ಈ ರೀತಿ ಮಾಡಿದ್ರು ಕೂಡ ವಾರದಲ್ಲಿ ಮೂರ್ ದಿನ ಮಾಡಿ, ಖಂಡಿತ ಒಳ್ಳೆ ರಿಸಲ್ಟ್ ಸಿಗತ್ತೆ. ಬಾರ್ಲಿ ಗಂಜಿ ಅಂತೂ ಪ್ರತಿನಿತ್ಯ ಕುಡೀರಿ, ಏನು ತೊಂದರೆ ಆಗೋದಿಲ್ಲ, ನಿಮ್ಮ ಆರೋಗ್ಯಕ್ಕೂ ಒಳ್ಳೇದು. ಪೈಲ್ಸ್ ಸಮಸ್ಯೆ ಗುಣ ಆಗೋದಕ್ಕೆ ಇದು ತುಂಬಾನೇ ಸಹಾಯ ಮಾಡುತ್ತೆ. ನೋಡಿ, ಯಾವುದೇ ಖರ್ಚಿಲ್ಲ, ಸುಲಭವಾಗಿ ಮನೆಯಲ್ಲೇ ನಿಮ್ಮ ಪೈಲ್ಸ್ ಕ್ಯೂರ್ ಆಗೋದಕ್ಕೆ ಈ ಒಂದು ಡಯಟ್ ಅನ್ನ ನೀವು ಫಾಲೋ ಮಾಡಿ. ಈ ನಿತ್ಯ ನೀವು ನಾಲ್ಕು ಲೀಟರ್ ನೀರನ್ನ ಕುಡೀರಿ. ಬರೀ ನೀರನ್ನೇ ಅಷ್ಟು ಕುಡಿಯೋದಕ್ಕಾಗಲ್ಲ ಅಂದ್ರೆ ಮಜ್ಜಿಗೆಯನ್ನ ನೀವು ಕುಡಿಬಹುದು. ಮಜ್ಜಿಗೆ ನೀರು ಎರಡನ್ನು ಸೇರಿ ನಾಲ್ಕು ಲೀಟರ್ ನೀರನ್ನ ಕುಡೀರಿ. ಹಣ್ಣುಗಳನ್ನ ಸೇವಿಸ್ಬೇಕು, ಜ್ಯೂಸನ್ನ ಕುಡಿಬೇಕು, ನೀರಿನ ಅಂಶವನ್ನ ತಗೋಬೇಕು ಅಂತ ನೀವು ಸಕ್ಕರೆಯನ್ನೆಲ್ಲ ಹಾಕಿ ಜ್ಯೂಸ್ ಅನ್ನ ಮಾಡ್ಕೊಂಡು ಕುಡಿದ್ರೆ ಏನೂ ಒಂದು ಪ್ರಯೋಜನ ಸಿಗೋದಿಲ್ಲ. ಈ ಹಣ್ಣಲ್ಲಿ ನಾರಿನ ಅಂಶ ಇದೆ, ಅದಕ್ಕೆ ನಾನು ಇದನ್ನ ಸಕ್ಕರೆ ಹಾಕಿ ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ ಅಂದ್ರೆ ಖಂಡಿತವಾಗ್ಲೂ ಅದರಿಂದನೂ ನಿಮ್ಗೆ ಫೈಬರ್ ಸಿಗೋದಿಲ್ಲ. ಹಣ್ಣನ್ನ ಹಾಗೆ ನೀವು ಸೇವಿಸ್ಬೇಕು, ಜ್ಯೂಸ್ ಮಾಡಿ ಸೇವಿಸೋದಕ್ಕೆ ಹೋಗ್ಬೇಡಿ, ಸಕ್ಕರೆಯನ್ನ ಆಡ್ ಮಾಡಿ ಸೇವಿಸೋದಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಹಾಗೆ ನೀವು ಕಾಫಿ ಟೀಯನ್ನ ಅವಾಯ್ಡ್ ಮಾಡಿ, ಮಾಂಸಾಹಾರವನ್ನ ಅವಾಯ್ಡ್ ಮಾಡಿ, ಮೈದಾವನ್ನ ತಿನ್ನೋದಕ್ಕೆ ಹೋಗ್ಬೇಡಿ. ಆ ಜೊತೆಗೆ ನೀವು ಹೊರಗಡೆ ಫುಡ್, ಆ ಹೊರಗಡೆ ಸಿಗುವಂತ ಫುಡ್ಗಳು, ಮನೆಯಲ್ಲೇ ಆದ್ರೂ ಕರ್ದಿರೋ ಎಣ್ಣೆ ಹಾಕಿರುವಂತ ಫುಡ್ಗಳನ್ನ ಅವಾಯ್ಡ್ ಮಾಡಿ ಸ್ನೇಹಿತರೆ. ಈ ರೀತಿ ಸಣ್ಣ ಸಣ್ಣ ಚೇಂಜಸ್ ಅನ್ನ ಮಾಡ್ಕೊಳ್ಳಿ, ಅವಾಗ ಖಂಡಿತವಾಗ್ಲೂ ನಿಮ್ಮ ಪೈಲ್ಸ್ ಗುಣ ಆಗೋದಕ್ಕೆ ಸಹಾಯ ಆಗತ್ತೆ. ಹಾಗೆ ನೀವು ಸಿರಿಧಾನ್ಯಗಳನ್ನ ಕೂಡ ಬಳಸಬಹುದು, ಅದರಿಂದ ಕೂಡ ನಿಮ್ಗೆ ಉತ್ತಮವಾದ ನಾರಿನ ಅಂಶ ಸಿಗುತ್ತೆ ಸ್ನೇಹಿತರೆ. ಹಾಗೆ ಪೈಲ್ಸ್ ಸಮಸ್ಯೆ ಬಂದಿರೋರು ಬರ್ದೇ ಇರೋರು ಎಲ್ಲರೂ ಈ ಒಂದು ಟಿಪ್ ಅನ್ನ ಫಾಲೋ ಮಾಡ್ಬೇಕು. ಏನಪ್ಪಾ ಅಂದ್ರೆ ನೀವು ತುಂಬಾ ಕೂತು ಕೆಲಸ ಮಾಡ್ತೀರಾ ಅಂದ್ರೆ ಅರ್ಧ ಗಂಟೆಗೆ ಒಂದ್ಸಲನೋ ಒಂದ್ ಗಂಟೆಗೆ ಒಂದ್ಸಲನೋ ಜಸ್ಟ್ ಸ್ವಲ್ಪ ಹೊತ್ತು ವಾಕ್ ಮಾಡಿ ಬರೋದು, ಸ್ವಲ್ಪ ಒಂದ್ ಹತ್ತು ಹೆಜ್ಜೆ ನಡೆದ್ಬಿಟ್ಟು ಬಂದ್ರು ಕೂಡ ಪೈಲ್ಸ್ ಸಮಸ್ಯೆ ನಿಮ್ಗೆ ಉಂಟಾಗೋದಿಲ್ಲ ಸ್ನೇಹಿತರೆ. ಹಾಗೆ ತುಂಬಾ ತುಂಬಾ ಟೈಟ್ ಆಗಿರುವಂತ ಬಟ್ಟೆಗಳನ್ನ ಹಾಕೊಳ್ಳೋದು, ಈ ರೀತಿ ಎಲ್ಲ ಮಾಡಿದ್ರು ಕೂಡ ಪೈಲ್ಸ್ ಜಾಸ್ತಿ ಉಲ್ಬಣ ಆಗ್ತಾ ಹೋಗುತ್ತೆ. ಸಣ್ಣ ಸಣ್ಣ ಒಂದು ಚೇಂಜಸ್ ಅನ್ನ ಮಾಡ್ಕೋಬೇಕಾಗತ್ತೆ ನೀವು. ಹಾಗೆ ಯೋಗಾಸನ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ನಿಮ್ಮ ಹೊಟ್ಟೆಯ ಭಾಗಕ್ಕೆ ಹೆಚ್ಚು ಒತ್ತಡ ಬೀಳುವಂತಹ ಆಸನಗಳನ್ನ ಮಾಡಿ, ಆ ರೀತಿಯ ಎಕ್ಸಸೈಸ್ ಗಳನ್ನ ಮಾಡಿ, ಆಗ ಪೈಲ್ಸ್ ನಿವಾರಣೆ ಆಗೋದಕ್ಕೆ ಸಹಾಯ ಆಗತ್ತೆ. ಹಾಗೆ ಹೆಚ್ಚು ಭಾರವನ್ನ ಎತ್ತೋದು, ಆ ನೀವು ನೋಡಿರ್ಬೋದು ತುಂಬಾ ಭಾರ ಯಾರು ಎತ್ತುತ್ತಾರೆ ಅಥವಾ ಜಿಮ್ ಅಲ್ಲೆಲ್ಲ ವರ್ಕೌಟ್ ಮಾಡ್ತಿರ್ತಾರೆ ನೋಡಿ, ಹೆವಿ ಭಾರ ಎಲ್ಲ ಎತ್ತೋದು, ಅಂತವ್ರಿಗೂ ಕೂಡ ಪೈಲ್ಸ್ ಬರುವಂತ ಸಾಧ್ಯತೆಗಳು ಇರುತ್ತೆ ಸ್ನೇಹಿತರೆ. ಯಾಕೆಂದ್ರೆ ನಾವು ಭಾರವನ್ನ ಎತ್ತಬೇಕಾದ್ರೆ ಫುಲ್ ನಮ್ಮ ಹೊಟ್ಟೆಗೆ ಪ್ರೆಷರ್ ಅನ್ನ ಕೊಡ್ತೀವಿ, ಉಸಿರನ್ನ ಬಿಗಿ ಹಿಡಿತೀವಿ, ಅದರಿಂದ ಪೈಲ್ಸ್ ಸಮಸ್ಯೆ ಉಂಟಾಗುವಂತಹ ಸಾಧ್ಯತೆಗಳು ಇರುತ್ತೆ. ಅದರಿಂದ ಹೆಚ್ಚು ಭಾರ ಎತ್ತದನ್ನೆಲ್ಲ ಅವಾಯ್ಡ್ ಮಾಡಿ. ಈಗಾಗ್ಲೇ ಪೈಲ್ಸ್ ಸಮಸ್ಯೆ ಬಂದಿದೆ ಅಂದ್ರೆ ಭಾರ ಎತ್ತದನ್ನೆಲ್ಲ ಅವಾಯ್ಡ್ ಮಾಡಿ, ಅವಾಗ ಪೈಲ್ಸ್ ಸಮಸ್ಯೆಯನ್ನ ನಾವು ಬೇಗ ಕ್ಯೂರ್ ಮಾಡ್ಕೊಳ್ಳೋದಕ್ಕೆ ಸಹಾಯ ಆಗತ್ತೆ. ಹಾಗೆ ನಾನಿವತ್ತು ನಿಮ್ಗೆ ಪೈಲ್ಸ್ ಸಮಸ್ಯೆ ಇರೋರಿಗೆ ಕೆಲವೊಂದು ಪಾಯಿಂಟ್ಸ್ ಅನ್ನ ತಿಳಿಸ್ತೀನಿ. ಈ ಪಾಯಿಂಟ್ಸ್ ಅನ್ನ ನೀವು ಆಕ್ಟಿವೇಟ್ ಮಾಡ್ಕೊಂಡ್ರೆ ನಿಮ್ಮ ಪೈಲ್ಸ್ ಸಮಸ್ಯೆ ನಿವಾರಣೆ ಆಗೋದಕ್ಕೆ, ಆ ಪೇನ್ ನಿವಾರಣೆ ಆಗೋದಕ್ಕೆ ಸಹಾಯ ಆಗತ್ತೆ. ಈ ಪಾಯಿಂಟ್ಸ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ನೀವು ಸೂರ್ಯ ನಮಸ್ಕಾರವನ್ನ ಪ್ರಾಕ್ಟೀಸ್ ಮಾಡಿ ಸ್ನೇಹಿತರೆ. ಪ್ರತಿನಿತ್ಯ ಸೂರ್ಯ ನಮಸ್ಕಾರವನ್ನ ಮಾಡೋದ್ರಿಂದ ಪೈಲ್ಸ್ ಸಮಸ್ಯೆ ನಿವಾರಣೆ ಆಗತ್ತೆ. ಪೈಲ್ಸ್ ಸಮಸ್ಯೆ ನಮ್ಗೆ ಜನ್ಮದಲ್ಲೇ ಬರೋಲ್ಲ. ಹಾಗೆ ಇವಾಗ ನಾನು ನಿಮ್ಗೆ ಆಕ್ಯುಪ್ರೆಷರ್ ಪಾಯಿಂಟ್ಸ್ ಅನ್ನ ತಿಳಿಸ್ತೀನಿ, ಅದನ್ನ ಆಕ್ಟಿವೇಟ್ ಮಾಡಿದ್ರು ಕೂಡ ತುಂಬಾ ಒಳ್ಳೆ ರಿಸಲ್ಟ್ ಸಿಗತ್ತೆ. ಮೊದಲನೇ ಪಾಯಿಂಟ್ ನೋಡಿ, ನಿಮ್ಮ ಕೈಯಲ್ಲಿ ಈ ರೀತಿ ಐದು ಬೆರಳುಗಳನ್ನ ಇಟ್ಕೊಳ್ಳಿ. ಈ ಜಾಗದಲ್ಲಿ ಐದು ಬೆರಳ ಇಟ್ಟಾದ್ಮೇಲೆ ಐದನೇ ಬೆರಳಿನ ಪಕ್ಕದ ಒಂದು ಪಾಯಿಂಟ್ ಇದೆಯಲ್ಲ, ಆ ಪಾಯಿಂಟ್ ಅನ್ನ ನೀವು ಆಕ್ಟಿವೇಟ್ ಮಾಡ್ಬೇಕು. ಈ ಭಾಗವನ್ನ ನೀವು ಈ ರೀತಿ ಇಟ್ಕೊಂಡು ಪ್ರೆಸ್ ಮಾಡ್ಬೇಕು. ಈ ರೀತಿ ಒಂದು ನಿಮಿಷಗಳ ಕಾಲ ಪ್ರೆಸ್ ಮಾಡಿ. ಎರಡನೇ ಪಾಯಿಂಟ್ ನೋಡಿ, ನಿಮ್ಮ ಈ ಕಿರು ಬೆರಳಲ್ಲಿ ಇದು ಈ ಪಾಯಿಂಟ್, ನಾನು ಸೈಡಲ್ಲಿ ಒಂದು ಪಿಕ್ಚರ್ ಹಾಕ್ತೀನಿ, ಆ ಪಿಕ್ಚರ್ ಅನ್ನ ಅಬ್ಸರ್ವ್ ಮಾಡಿ. ಆ ಪಾಯಿಂಟ್ ಆ ಪಾಯಿಂಟ್ ಅನ್ನ ನೀವು ಆಕ್ಟಿವೇಟ್ ಮಾಡ್ಬೇಕು.
ಕೈಗಳಲ್ಲಿ ತೋರಿಸಿದಂತಹ ಎರಡು ಅಕ್ಯುಪ್ರೆಷರ್ ಪಾಯಿಂಟನ್ನು ಎರಡೂ ಕೈಯಲ್ಲೂ ಮಾಡಬೇಕು, ಒಂದೇ ಕೈಯಲ್ಲಿ ಬೇಡ, ಎರಡೂ ಕೈಯಲ್ಲಿ ಮಾಡಿ. ಈಗ ಮೂರನೇ ಪಾಯಿಂಟು ಜಿ ವಿ ಒನ್ ಅಂತ ನೋಡಿ, ಈ ಮನುಷ್ಯನ ಚಿತ್ರ ತೋರಿಸ್ತಿದೆಯಲ್ಲ, ಅದರಲ್ಲಿ ಫುಲ್ಲು ಕೆಳಭಾಗದಲ್ಲಿ ಕೆಳಭಾಗದಲ್ಲಿ ಒಂದು ಗ್ರೀನ್ ಕಲರ್ ಮಾರ್ಕ್ ಇದೆ ನೋಡಿ, ಗ್ರೀನ್ ಕಲರು ಒಂದು ಸರ್ಕಲ್ ಇದೆಯಲ್ಲ, ಆ ಪಾಯಿಂಟನ್ನು ಆ್ಯಕ್ಟಿವೇಟ್ ಮಾಡಬೇಕು. ಆ ಪಾಯಿಂಟನ್ನು ಒಂದು ನಿಮಿಷಗಳ ಕಾಲ ನೀವು ಆ್ಯಕ್ಟಿವೇಟ್ ಮಾಡಬೇಕು. ಇದರಿಂದ ನಿಮ್ಮ ಪೈಲ್ಸ್ ನಿವಾರಣೆ ಆಗೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ನಂತರ ಈಗ ನಾಲ್ಕನೇ point U B thirty five ಅಂತ ಇಲ್ಲಿ ಕಾಣಿಸ್ತಿದೆ ನೋಡಿ, ಯು ಬಿ ತರ್ಟಿ ಫೈವ್ ಅಂತ. ಆ ಭಾಗವನ್ನು ನೀವು ಒಂದು ನಿಮಿಷಗಳ ಕಾಲ ಪ್ರೆಸ್ ಮಾಡಿ ಇಟ್ಕೊಳ್ಬೇಕು. ಎರಡೂ ಕೈಯಿಂದ ಆ ಭಾಗವನ್ನು ಎರಡೂ ಕೈಗಳ ಬೆರಳಿನಿಂದ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಈ ಪಾಯಿಂಟ್ಸನ್ನ ನೀವು ಆಕ್ಟಿವೇಟ್ ಮಾಡಿಕೊಂಡ್ರೆ ನಿಮ್ಮ ಪೈಲ್ಸ್ ಇಂದ ಉಂಟಾಗ್ತಿರುವಂತಹ ಕಿರಿಕಿರಿ, ಒಂದು ಆ ನೋವು, ಇದನ್ನೆಲ್ಲ ನಿವಾರಣೆ ಮಾಡ್ಕೋಬಹುದು. ಆ ಒಳ್ಳೆ ಲೈಫ್ ಸ್ಟೈಲ್ನ ಫಾಲೋ ಮಾಡಿ ಸ್ನೇಹಿತರೆ, ಖಂಡಿತವಾಗ್ಲೂ ನಿಮ್ಮ ಪೈಲ್ಸ್ ಸಮಸ್ಯೆ ಗುಣ ಆಗುತ್ತೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಯ್ತಾ? ಹಾಗಿದ್ರೆ ಪ್ಲೀಸ್ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ ಅಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you.